ಇದೇ ದಿನಾಂಕ 28ರಂದು ಕರ್ನಾಟಕ ರಾಜ್ಯದ ಯಾದವ ವಕೀಲರ ಬಳಗವು ಹಾವೇರಿ ಗೊಲ್ಲ ಜಿಲ್ಲಾ ಯಾದವ ಸಂಘದ ಆಶ್ರಯದಲ್ಲಿ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಒಳ್ಳೆ ಜನಾಂಗದ ಹಲವಾರು ಸಮಸ್ಯೆಗಳನ್ನು ಚರ್ಚಿಸಲಾಯಿತು. ಪ್ರಸ್ತುತ ಜಾತಿ ಸಮೀಕ್ಷೆಯನ್ನು ಸರ್ಕಾರ ನಡೆಸುತ್ತಿದ್ದು, ಸರ್ಕಾರ ಹೊರಡಿಸಿರುವ 60 ಕಾಲಂ ಫಾರ್ಮೆಟ್ನಲ್ಲಿ ಕಾಲಂ ನಂಬರ್ 9ರಲ್ಲಿ ನಿಖರವಾಗಿ ಗೊಲ್ಲ ಎಂದು ಬರೆಸಲು ನಿರ್ಣಯ ತೆಗೆದುಕೊಳ್ಳಲಾಯಿತು. ಈಗಾಗಲೇ ಕರ್ನಾಟಕ ರಾಜ್ಯದ ಎಲ್ಲ ಯಾದವ ವಾಟ್ಸಪ್ ಗ್ರೂಪ್ಗಳಿಗೆ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಗೊಲ್ಲ ಅಭಿವೃದ್ಧಿ ನಿಗಮ ಸರ್ಕಾರದಿಂದ ಮಂಜೂರು ಮಾಡಿಸಿಕೊಳ್ಳಲು ಸಹ ಈ ವೇಳೆ ಚರ್ಚಿಸಲಾಯಿತು. ಇನ್ನೂ ಹಲವಾರು ಜಟಿಲ ಸಮಸ್ಯೆಗಳನ್ನು ಯಾವ ರೀತಿ ಬಗೆಹರಿಸಿಕೊಳ್ಳಬೇಕು ಎಂಬುದನ್ನು ಸಹ ಚರ್ಚಿಸಲಾಯಿತು. ನಾವು ಸಹ ಭಾರತದ ಸಂವಿಧಾನದ ಅಡಿಯಲ್ಲಿ ST ವರ್ಗಕ್ಕೆ ಸೇರಿಸಬೇಕೆಂದು ಬೇಡಿಕೆ ಇಡಲು ಸಹ ಚರ್ಚಿಸಲಾಯಿತು. ವಿಶೇಷವಾಗಿ ಗೊಲ್ಲ ಸಮಾಜದ ವಕೀಲರನ್ನು ಸರ್ಕಾರಿ ವಕೀಲರನ್ನಾಗಿ ನೇಮಕ ಮಾಡಲು ಸಹ ಪ್ರಸ್ತುತ ಸರ್ಕಾರವನ್ನು ಒತ್ತಾಯಿಸುವ ಬೇಡಿಕೆಯನ್ನೂ ಸಹ ಇಡಬೇಕೆಂದು ಸಭೆಯಲ್ಲಿ ನಿರ್ಣಯಿಸಲಾಯಿತು. ವರದಿ BM Bisnal.
ಇಲ್ಲ, ಅಕಾರ್ಡಿಂಗ್ ಟು my opinion ಹೆಂಗೆ ಅಂದರೆ, ನಮ್ಮದು 1965ನೇ ಇಸ್ವಿನಲ್ಲೇ ಗೊಲ್ಲರನ್ನ ಈ nomadic and semi nomadic tribes ಅಂತ ಮಾಡಿದ್ದಾರೆ.
ಹಾಂ,
Nomadic and semi nomadic tribal, we are already in the tribal list ನಾವು ಇಟ್ಸೆಲ್ಫ್.
ಹೌದು ಹೌದು, ಟ್ರೈಬಲ್.
ನಾವು ಟ್ರೈಬಲ್ ಲಿಸ್ಟಲ್ಲಿ ಇರೋದ್ರಿಂದ ನಮ್ಗೆ ಕುಲಶಾಸ್ತ್ರ ಅಧ್ಯಯನ ಬೇಕಾಗಿಲ್ಲ, ಶಿಫ್ಟ್ ಮಾಡ್ಬೋದು. ಎಷ್ಟಿಗೆ ಮಾಡಿಸ್ಬೇಕು ಅಂದರೆ ಆ ಒಂದು ಇಚ್ಛಾಶಕ್ತಿ ನಮ್ಮಲ್ಲಿ ಇದ್ದರೆ, ನಾನು ಹೇಳ್ತಾ ಇರೋದು ಆಗೋದು ಕಷ್ಟ, ನಮ್ಮಲ್ಲಿ ಇಚ್ಛಾಶಕ್ತಿ ಇದ್ದರೆ ಹೋರಾಟ ಮಾಡ್ಬೋದು ನಾವು ಎಷ್ಟಿಗೆ.
ಮಾಡಲೇಬಿದ್ರೆ ಹೌದು.
ನಮಗೆ ಅವ್ರು ಇವ್ರಿಗಿಂತ ಕಾಡುಗೊಲ್ಲರಿಗಿಂತ ಭಾಳ ಡಿಸರ್ವಿಂಗ್ ನಾವು ST ಮಾಡಿಸ್ಕೊಳಕ್ಕೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಪ್ರಕಾಶ್ ಅವರು. ಯಾಕೆ ಅಂದರೆ ನಮ್ಮದು we are already in tribals. ಅವ್ರು ಇವಾಗ ನಾವು ಟ್ರೈಬ್ ಆಗ್ತೀವಿ, ನಮ್ಮ ಕುಲಶಾಸ್ತ್ರ ಅಧ್ಯಯನ ತಗೊಳ್ಳಿ ಅಂತ ಹೋಗಿರೋದು.
ಮತ್ತು ಕುಲಶಾಸ್ತ್ರ ಅಧ್ಯಯನಕ್ಕೆ ಬೆಂಗಳೂರಿನ ಎಲ್ಲ ಟೈಮ್ದಲ್ಲಿ ಯಾಕೆ ಕುಲಶಾಸ್ತ್ರ ಅಧ್ಯಯನ ಆಗಲೇಬೇಕಂತ ಹೇಳಿ ಬೆಂಗಳೂರು ಮೀಟಿಂಗ್ನಲ್ಲಿ ಹೇಳಿದರು.
ಹಾ ಹಾ ಯಾರು
ಇರೋದು ಯಾವುದೋ ಮೀಟಿಂಗ್ ನಾವು ಬಂದಾಗ ಹೇಳಿದರು.
ಸರ್? ಇಲ್ಲ, ನಾನು ಗೊತ್ತಿಲ್ಲದಿದ್ದವ್ರು ಹೇಳ್ತಾರೆ.
ಅಲ್ಲ, ಇದು ನಮ್ಮ ರಾಜ್ಯ ಮಟ್ಟದ ಮೀಟಿಂಗ್ನಲ್ಲಿ ಹೇಳಿದರು ಕುಲಶಾಸ್ತ್ರ ಮಾಡ್ಸಕಂತ ಹೇಳಿದ್ರು.
ಅಂದ್ರೆ ಜನರಲ್ ಆಗಿ ಸರ್, ಜನರಲ್ ಆಗಿ ಹೇಳ್ತಾರೆ ಸರ್, ಎಲ್ಲ ಜಾತಿಗಳು ಕುಲಶಾಸ್ತ್ರ ಅಧ್ಯಯನ ಆದ್ರೇನೆ ಮುಂದೆ ಹೋಗೋದು. ಈಗ ಕುರುಬರು ಇನ್ನ ಬೇರೆ ಅಲ್ಲಿ ಏನಾಗ್ಬಿಡ್ತು ಸರ್, ಅದು ಹೇಳ್ಬಿಡ್ತೀನಿ ನಿಮಗೆ.
ಅದು ಮೈಸೂರಲ್ಲಿ ಆಯ್ತು, ಅಲ್ಲಿ ನಂಬರ್ ಹಾಕಿರ ಅಂತ ಹೇಳಿದ್ರು. ಹಾಂ,
ಮೈಸೂರಿಗೆ ಅವಾಗ 5 ಲಕ್ಷ ಮಂಜೂರಿ ಮಾಡಿಸ್ತೀವಿ ನಾವು ಕುಲಶಾಸ್ತ್ರ ಅಧ್ಯಯನ ಮಾಡಿಸ್ಬೇಕು ಅಂತ. ಮಾಡಿದ್ರೆ ಏನು ಮಾಡ್ಬಿಟ್ಟು ಅವ್ನು ಚಿಕ್ಕಪ್ಪಯ್ಯ ಅಂತ ಒಬ್ಬನು ಮಡಗ್ಸಿರೋದು ಆಂಧ್ರದವನು, ಇಲ್ಲಿ ಮೈಸೂರಲ್ಲಿ ಸೆಟ್ಲ್ ಆಗೋದು.
ಹೌದು
ಅವನು ನಮ್ಮ ಹಾಸ್ಟೆಲ್ ಇದ್ದವನೆ. ಅವನು ಅಲ್ಲಿ ಅನ್ನಪೂರ್ಣಮ್ಮ ಅಂತ ಒಬ್ರು ನಾಯಕರು, ಇವ್ರು ಬರ್ಕೊಂಡಿರೋ ರಿಪೋರ್ಟ್ಗೆ ಮತ್ತೆ ದುಡ್ಡು ಕೊಟ್ಟು ಸೈನ್ ಹಾಕ್ಸ್ತಾರೆ.
ಹೇಳಿದ್ರು. ಆಯಮ್ಮ ತಡೆಗಟ್ಟಿದೆ ಕುಲಶಾಸ್ತ್ರ ಅಧ್ಯಯನಕ್ಕೆ ಆಯಮ್ಮನೇ ಸ್ವಲ್ಪ ತಡೆಗಟ್ಟಿದ್ರೆ ಬೆಂಗಳೂರು ಚರ್ಚೆ ಆಯ್ತು.
ಏನ್ ಸರ್ ಅದು? ಹಂಗಾಗಿ ನಮ್ಗೆ ಅಲ್ಲಿ ಅಲ್ಲಿ ಹೊರ್ತ ಬೇಕು ನಮಗೆ. ಅವರು ಗೊಲ್ಲರು, ಮೈಸೂರು ಮಹಾರಾಜರವರು, ಯಾವುದು ಯದುವಂಶದವರು, ನಾವೆಲ್ಲ ಮಹಾರಾಜರುಗಳಂತೆ ಅವ್ರು ಹೇಳೋದು. ಹಿಂಗ ಮಾಡಿ ನಮ್ಮನ್ನ ತೇಜೋವಧೆ ಮಾಡ್ಕೊಂಡೇ ಬಂದ್ರು ಅವರು. ಯಾರು ನಮ್ಮವರೇ ಬಿಡಲೆ, ಅವರು ನಮ್ಮವರೇ, ನಾವು ಅವರೆಲ್ಲ ಒಂದೇ ನಾವು ಅನ್ನೋ ಮನಸ್ಥಿತಿಯಲ್ಲಿ ಬಂದ್ವಿ ನಾವು. ತಿರ್ಗಾನು ಅದೇ ಮಾಡ್ತಾ ಇದ್ರೆ ನಾವು ಏನ್ ಮಾಡೋದು? ಅದಕ್ಕೆ ನಮ್ಮವ್ರಿಗೆ ಏನು ಬೆನಿಫಿಟ್ಸ್ ಎಲ್ಲ ಡಿಪ್ರೈವ್ ಆಗ್ತಾ ಇದೆ. ಡಿಪ್ರೈವ್ ಆದ್ರೂ ಕೂಡ ಅವರ ಟ್ಯಾಲೆಂಟ್ ಮೇಲೆ ಈಗ ನಮ್ಮ ಜಡ್ಜಸ್ಗಳು ಇವರೆಲ್ಲ ಆಗ್ತಾರಲ್ಲ, ಅವರೆಲ್ಲ ಮೆರಿಟ್ ಮೇಲೆ ಪಾಸ್ ಮಾಡ್ತಾರೆ, ಬಿಡ್ತಾರೆ.
ಆಗಲಿ.
ರಿಸರ್ವೇಶನ್ ಅಂತ ಏನಿಲ್ಲ ಹಿಂಗೆ.
ನೆಕ್ಸ್ಟ್ ಏನು ಸ್ಟೆಪ್ ಮಾಡ್ಬೇಕು ನಾವು ನಿಮ್ಮ?